ನಮ್ಮ ಸ್ನೇಹಿತರಾದ ಗಂಗರಾಜ್ರವರ ಅಧ್ಯಕ್ಷತೆಯಲ್ಲಿ ಮತ್ತು ತಾಲೂಕು ಅಧ್ಯಕ್ಷರಾದ ಹೊಸೂರು ಗ್ರಾಮದ ಪುರುಷೋತ್ತಮ್ ರವರ ಘನ ಅಧ್ಯಕ್ಷತೆಯಲ್ಲಿ ಏನು ಈ ಹೊಸೂರಿನೊಳಗೆ ತುಂಬ ವಿಜೃಂಭಣೆಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ಅಂಗವಾಗಿ ಅಲ್ಲಿನ ಗ್ರಾಮಸ್ಥರು ಮತ್ತು ಜನಗಳು ಆರೋಗ್ಯ ತಪಾಸಣೆಯನ್ನ ನಮ್ಮ ಜನಸೈನ್ಯ ಕರ್ನಾಟಕದ ವತಿಯಿಂದ ತುಂಬ ಇದರಿಂದ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಜನಗಳಿಗೆ ಒಂದು ಉಪಯೋಗ ಆಗಲಿ, ಏನು ಆರೋಗ್ಯದೊಳಗೆ BP ಆಗ್ಬೋದು, ಶುಗರ್ ಆಗ್ಬೋದು, ಕಾಲು ನೋವು, ಕಣ್ಣಿನ ತಪಾಸಣೆ ಮತ್ತು ಇನ್ನೂ ಹಲವಾರು ವಿಧವಾದ ತಪಾಸಣೆಗಳನ್ನು ಮಾಡಿ ಜನಗಳ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಮಾಡಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಿಂದ ಜನಗಳಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ನಮ್ದಾಗ್ಲೂ ನೆಲಮಂಗಲದಿಂದ ಒಂದು ಕಡೆ ಒಂದು ತಾಲೂಕಿರೋದ್ರಿಂದ, ತಾಲೂಕಿನ ಕೊನೆ ಗ್ರಾಮ ಇರೋದ್ರಿಂದ ಜನಗಳಿಗೆ ಸೌಕರ್ಯ ಇಲ್ಲ. ಇಲ್ಲಿ ಮಾಗಡಿಗೂ ದೂರ ಆಗುತ್ತೆ, ನೆಲಮಂಗಲಕ್ಕೂ ದೂರ ಆಗುತ್ತೆ. ಆ ಒಂದು ದಿಟ್ಟ ಒಂದು ಹೆಜ್ಜೆ ಕೊಂಡು ಇಲ್ಲಿಗೆ ರೈತರಿಗೆ ಅನುಕೂಲ ಆಗಲಿ, ಬಡ ಜನಗಳಿಗೆ ಒಂದು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀವಿ. ಜನಗಳು ಬಂದು ತುಂಬಾ ಜನಗಳು ಅದರದ ಉಪಯೋಗ ಪಡ್ಕೊಂತಿದ್ದಾರೆ. ನಾವೇನ್ ಮಾಡಿರೋದು ಇದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಜನಗಳು ಬರ್ತಾ ಇದ್ದಾರೆ, ಆರೋಗ್ಯ ತಪಾಸಣೆ ಮಾಡ್ಕೊಂತಾ ಇದ್ದಾರೆ. ಅವರೇ ಇಂಡಿವಿಜುವಲ್ ಆಗಿ ಬಂದು ಒಬ್ರಿಗೊಬ್ರು ಹೇಳ್ಕೊಂಡು ಅಕ್ಕಪಕ್ಕ ಗ್ರಾಮಸ್ಥರು ಬರ್ತಿದ್ದಾರೆ. ಏನ್ ಪಕ್ಕದ ಮುಮ್ಮೇನಹಳ್ಳಿ ಗ್ರಾಮಸ್ಥರು ಇರ್ಬೋದು, ಗಿರಿಜಾಪುರ ಗ್ರಾಮಸ್ಥರು ಇರ್ಬೋದು, ಈ ಕಡೆ ದೊಡ್ಡಿಪಾಳ್ಯ ಗ್ರಾಮಸ್ಥರು, ಪಕ್ಕದೊಳಗಿರೋ ಸೇವಾನಗರ ಎಲ್ಲ ತುಂಬಾ ಜನ ಬಂದು ಆರೋಗ್ಯ ತಪಾಸಣೆ ಮಾಡ್ಕೊಂಡು ಅದನ್ನ ಉಪಯೋಗ ಪಡ್ಕೊಂತಿದ್ದಾರೆ. ಆಪರೇಷನ್ ಇದ್ರೂ ಕರ್ಕೊಂಡೋಗಿ ನಾವೇನೇ ಆಪರೇಷನ್ ಉಚಿತವಾಗಿ ಮಾಡಿಸ್ತೀವಿ. ಇವಾಗ ಏನೋ ಹೋಗಿ ಬರೋ ವೆಚ್ಚ ಎಲ್ಲ ಏನೇ ಇದ್ರು ನಮ್ಮದೇ ಸ್ವಂತ ವೆಚ್ಚದೊಳಗೆ ಅವ್ರಿಗೆ ಕಣ್ಣಿನ ಪೊರೆ ತೆಗೆಸಿ ಕನ್ನಡಕ ಕೊಡುವಂತ ಕೆಲಸನೂ ಮಾಡ್ತಾ ಇದ್ದೀವಿ. ಬೆಂಗಳೂರು ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜಲ್ಲಿ ನಮ್ಮ ನಂಬಿಕೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಹಾಸ್ಪಿಟಲ್ ಕೆಂಗೇರಿ ಅವರು ತುಂಬಾ ದಿವಸದಿಂದ ನಮ್ಮ ಸ್ನೇಹಿತರು ಒಂದು ಶಿಬಿರ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ತುಂಬಾ ದಿವಸದಿಂದ ಹೇಳ್ತಿದ್ರು. ಹಾಗಾಗಿ ಮನವಿ ಮಾಡ್ತಿದ್ರು. ಹಾಗಾಗಿ ನಾವು ಇವತ್ತೇನು ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಜನಗಳಿಗೂ ಒಂದು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮನ.